ಚರ್ಚೆ ನಡೀತನ.
ಎಲ್ಲ ಗೋವಾದ ಕನ್ನಡ ಜನತೆಗೆ ನನ್ನ ನಮಸ್ಕಾರಗಳು. ಇವತ್ತು ಕರ್ನಾಟಕ ರಾಜ್ಯ ಸಮಿತಿಯ ಎಲ್ಲ ಕಮಿಟಿಯ ಮೆಂಬರ್ಗಳು ಎಲ್ಲ ಬಂದಿದ್ದರು. ಬಂದು ಸಭೆ ಸೇರಿ ನಾವೊಂದು ಒಂದು ಹಂತಕ್ಕೆ ಬಂದು ಮುಟ್ಟಿದ್ದೇವೆ. ನಾವು ಈ ಎರಡನೇ ವರ್ಷದ ಎರಡನೇ ವಾರ್ಷಿಕೋತ್ಸವವಾಗಿ ಈ ರಾಜ್ಯೋತ್ಸವವನ್ನು ನಾವು ಜುವಾರಿನಗರದಲ್ಲಿ ಮಾಡಲಿಕ್ಕೆ ಎಲ್ಲರ ಅನುಮತದಿಂದ ನಾವು ಇಚ್ಛಿಸಿದ್ದೇವೆ.
ರಾಜ್ಯೋತ್ಸವ.
ಆದ್ದರಿಂದ 2ನೇ ತಾರೀಕು ನವಂಬರ್ ಜುವಾರಿನಗರದಲ್ಲಿ ನಾವು ಕರ್ನಾಟಕ ರಾಜ್ಯೋತ್ಸವ ಆಚರಿಸಿದ್ದೇವೆ. ಈಗ ಎಲ್ಲರೂ ಸೇರಿ ಒಂದು ಒಮ್ಮತಕ್ಕೆ ಬಂದಿದ್ದೇವೆ. ಬಂದು ಮುಂದಿನ ಮೀಟಿಂಗಲ್ಲಿ ಇನ್ನು ಯಾವ ಯಾವ ಸಮಿತಿಯಿಂದ ಯಾರು ಯಾರು ಯಾವ ಯಾವ ಕೆಲಸಗಳನ್ನು ಮಾಡಬೇಕು, ಯಾರ್ಯಾರು ಇದರಲ್ಲಿರ್ತಾರೆ, ಯಾರು ಏನು ಜವಾಬ್ದಾರಿಯನ್ನು ತಗೊಳ್ಳುವುದು ಅಂತೇಳಿ ಡಿಸ್ಕಷನ್ ಮಾಡಿ ಬುಧವಾರ 17ನೇ ತಾರೀಕಿಗೆ ಈ ನಾವು ಮತ್ತೆ ಈ ಸಭೆಯನ್ನು ಸೇರ್ತೇವೆ.
ಮುಂದಿನ ಸಭೆ.
ಸೇರಿ ಡಿಸ್ಕಷನ್ ಮಾಡಿ ನಾವು ನಿಮಗೆ ತಿಳಿ ಹೇಳ್ತೇವೆ. ಮತ್ತು ಇದೇ ರೀತಿ ಇನ್ನೊಂದು ಹೇಳೋದೇನೆಂದರೆ, ಈ ಕರ್ನಾಟಕ ರಾಜ್ಯೋತ್ಸವವನ್ನು ಏನು ಹೋದ ವರ್ಷದಲ್ಲಿ ನಾವು ಮಾಡಿದ್ದೇವೆ, ಅದಕ್ಕಿಂತಲೂ ಹೆಚ್ಚಿನ ಜನಗಳು ಬಂದು ಈ ಆಚರಣೆಯನ್ನು ನಮ್ಮ ಮನೆಯ ಹಬ್ಬ ಥರ ಮಾಡಿ ಇನ್ನೂ ದೊಡ್ಡ ರೀತಿಯಲ್ಲಿ ನಡೆಸಿಕೊಡ್ಬೇಕಾಗಿ ಎಲ್ಲ Goa Kannada ಜನತೆಯಲ್ಲಿ ನಾವು ಕೇಳಿಕೊಳ್ಳುತ್ತೇವೆ. ಜೈ ಕರ್ನಾಟಕ, ಜೈ ಗೋಮಾಂತಕ್.
ಎರಡನೇ ವಾರ್ಷಿಕ ಕರ್ನಾಟಕ ರಾಜ್ಯೋತ್ಸವ ಈ ಮತ್ತೆ ನಾವು ಆಯೋಜನೆ ಮಾಡುವ ಒಂದು ಕುರಿತು ಸಭೆಯಲ್ಲಿ ನಮ್ಮ ಮೋಹನ್ ಶೆಟ್ಟಿ, ಮುರಳಿ ಮೋಹನ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಎರಡನೇ ವಾರ್ಷಿಕ ಕರ್ನಾಟಕ ರಾಜ್ಯೋತ್ಸವದ ಬಗ್ಗೆ ಸವಿಸ್ತಾರವಾಗಿ ಚರ್ಚೆ ಮಾಡಿದಾಗ, ಈ ವರ್ಷ ನಾವು ಬಿರ್ಲಾದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಬೇಕಂತ ಎಲ್ಲರ ಒಂದು ಸಹಮತದಿಂದ ಆಯಾ ಸ್ಥಳವನ್ನು ಆಯ್ಕೆ ಮಾಡಲಾಗಿದ್ದು, ಮತ್ತು ಇನ್ನೂ ಬರ್ತಕ್ಕಂಥ 17ನೇ ತಾರೀಕು ಬುಧವಾರದ ರಂದು ಮತ್ತೆ ಮೀಟಿಂಗ್ ಕರೆಯಲಾಗಿದ್ದು, ಆ ಸ್ಥಳ ಇಲ್ಲೇ ಓಲ್ಡ್ ಗೋವಾ ರತ್ನಸಾಗರ ಹೋಟೆಲ್ನಲ್ಲೇ ಮೀಟಿಂಗ್ ಕರೆಯಲಾಗಿದ್ದು, ಅಲ್ಲಿ ಮುಂದಿನ ಬರ್ತಕ್ಕಂಥ 17ನೇ ತಾರೀಕು ಎಲ್ಲ ಬಹುತೇಕ ಎಲ್ಲ ಕನ್ನಡಿಗರು, ಮುಖಂಡರು ತಾವು ಸೇರಿ ಮತ್ತೆ ಇದನ್ನು ಹೋದ ವರ್ಷ ಒಂದನೇ ವಾರ್ಷಿಕೋತ್ಸವದ ರಾಜ್ಯೋತ್ಸವ ಹೆಂಗೆ ಆಚರಣೆ ಮಾಡಿದರೆ ಅದಕ್ಕಿಂತ ಹೆಚ್ಚಿನ ಒಂದು ವಿಜೃಂಭಣೆಯಿಂದ ಆಚರಣೆ ಮಾಡುವಲ್ಲಿ ತಾವೆಲ್ಲರೂ ಯಶಸ್ವಿ ಆಗಿ ಕೈ ಜೋಡಿಸ್ತಾರೆ ಅಂತ ಹೇಳಿ ತಮ್ಮ ಎಲ್ಲ ಕನ್ನಡಿಗರಲ್ಲಿ ನಾನು ವಿನಂತಿಪೂರ್ವಕವಾಗಿ ನಾನು ವಿನಂತಿ ಮಾಡಿಕೊಳ್ತೀನಿ. ತಾವೆಲ್ಲರೂ ಮುಂದಿನ ಮೀಟಿಂಗ್ನಲ್ಲಿ ಹಾಜರಿರಿ ಅಂತೇಳಿ.